ಪ್ರೈಸ್ ಲಾರ್ಡ್. ಶುಭ ಮುಂಜಾನೆ. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನಲನ್ನು ಮೊದಲನೇ ಬಾರಿ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ.
ಕರ್ತನ ನಾಮಕ್ಕೆ ಮಹಿಮೆಯಾಗಲಿ. ಈ ಮೂಲಕ ನನ್ನನ್ನು ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರಿಗೂ ಪ್ರಭುವಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಸ್ನೇಹ, ಪ್ರೀತಿ, ವಂದನೆಗಳನ್ನು ತಿಳಿಸೋನಾಗಿದ್ದೇನೆ. ಈ ಒಂದು ದಿನವನ್ನ ದೇವರು ತಿರುಗಿ ನಮಗೆ ಕಾಣಲಿಕ್ಕೆ ಕೊಟ್ಟ ಕೃಪೆಗಾಗಿ ಸ್ತೋತ್ರ. ನಾವು ಉಳಿದಿರುವುದು ಆತನ ಕರುಣೆ ಎಂಬುದಾಗಿ ದೇವರ ವಾಕ್ಯ ಹೇಳುವ ಪ್ರಕಾರ ಈ ಒಂದು ದಿನವನ್ನ ನಾವು ಕಂಡಿರುವುದು ಆತನ ಕೃಪೆಯಾಗಿದೆ. ಅದರಿಂದ ಮನಪೂರ್ವಕವಾಗಿ ಆತನನ್ನು ಸ್ತುತಿಸುತ್ತಾ ಈ ಒಂದು ದಿನವನ್ನು ಕಳೀಲಿಕ್ಕೆ ದೇವರು ನಮಗೆ ಕೃಪೆ ಕೊಡಲಿ. ಮುಂದಿರುವ ಸಮಯ ವಾಕ್ಯ ಧ್ಯಾನಕ್ಕಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಸ್ವರೂಪನಾದ ತಂದೆಯೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ನಿನ್ನ ಮಕ್ಕಳಾದ ನಾವೆಲ್ಲರೂ ನಿನ್ನ ಮಾತುಗಳಿಗಾಗಿ ಈ ಸಮಯ ನಾವು ಬಯಸೋರಾಗಿದ್ದೇವೆ. ನೀವು ನಮ್ಮೊಂದಿಗೆ ಮಾತನಾಡಿರಿ, ನಮ್ಮನ್ನು ಬಲಪಡಿಸಿರಿ. ನಮ್ಮೊಂದಿಗೆ ದೇವರೇ ನಿನ್ನ ಮಾತುಗಳು ನೆಲೆಗೊಂಡು ನಾವು ಜೀವಿಸಲಿಕ್ಕೆ ಬೇಕಾದ ಕೃಪೆಯನ್ನು ಅನುಗ್ರಹಿಸು. ಕೇಳುವ ನಮ್ಮೆಲ್ಲರ ಜೀವಿತದಲ್ಲಿ ನಿನ್ನ ಮಾತುಗಳು ಒಂದು ಬದಲಾವಣೆಯನ್ನು ತರುವಂಥದ್ದಾಗಿ ಮಾರ್ಪಡಲಿ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಈ ದಿನದ ಸಂದೇಶದ ವಿಷಯ ಏನಾಗಿದೆ ಎಂಬುದಾಗಿ ನಾವು ನೋಡೋದಾದ್ರೆ, ನಮ್ಮ ಸಮಯವನ್ನ ನಾವು ದೇವರೊಂದಿಗೆ ಕಳೆಯಬೇಕು. ನಾವು ದೇವರೊಂದಿಗೆ ನಮ್ಮ ಸಮಯವನ್ನ ಕಳೆಯುವಾಗ ಭೂಲೋಕದಲ್ಲಿ ಅದು ಅತಿ ಶ್ರೇಷ್ಠವಾದ ಸಮಯವಾಗಿರ್ತದೆ. ಯಾಕೆಂಬುದಾಗಿ ಹೇಳೋದಾದ್ರೆ, ಭೂಲೋಕದಲ್ಲಿ ನಮಗೆ ಕೊಡಲ್ಪಟ್ಟ ಶ್ರೇಷ್ಠವಾದ ಸಮಯವನ್ನ ನಾವು ದೇವರೊಂದಿಗೆ ಕಳೆಯುವಾಗ ದೇವರು ನಮ್ಮ ಸಮಯವನ್ನ ಬೆಲೆ ಉಳ್ಳದೆಂಬುದಾಗಿ ಎಣಿಸುವನಾಗಿದೆ. ನಾವು ಆ ಸಮಯವನ್ನ ದೇವರಿಗಾಗಿ ಮೀಸಲಿಟ್ಟು ನಮ್ಮ ಸಮಯವನ್ನ ನಾವು ದೇವರೊಂದಿಗೆ ಕಳೆಯುವಾಗ ಅನೇಕ ಅನುಭವಗಳನ್ನು ನಾವು ಹೊಂದಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಈ ಸಮಯ ನಾವು ಒಂದು ವಾಕ್ಯವನ್ನ ಓದಿ ಆ ನಂತರ ಇರುವ ಸಮಯ ವಾಕ್ಯ ಧ್ಯಾನಕ್ಕಾಗಿ ನಾವು ಹೋಗೋಣ. ಆದಿಕಾಂಡ ಪುಸ್ತಕ ಅದರ ಐದನೇ ಅಧ್ಯಾಯ ಇಪ್ಪತ್ತ ನಾಲ್ಕನೇ ವಚನ ಹೀಗೆ ಬರೆಯಲ್ಪಟ್ಟಿದೆ. ಹನೋಕನು ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಳ್ಳುತ್ತಾ ಇರುವಾಗ ದೇವರು ಅವನನ್ನ ಕರೆದುಕೊಂಡದರಿಂದ ಕಾಣದೆ ಹೋದನು. ಅನೋಕನೆಂಬ ಭಕ್ತನು ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದನು ಎಂಬುದಾಗಿ ನಾವು ನೋಡ್ತೇವೆ. ಆದ್ರೆ ಇಪ್ಪತ್ಮೂರನೇ ವಚನ ಓದಿದ್ರೆ, ಅವನು ಬದುಕಿದ್ದ ಕಾಲವೆಲ್ಲ ಮುನ್ನೂರ ಅರವತ್ತೈದು ವರುಷ. ಅವನು ಬದುಕಿದ್ದ ಮುನ್ನೂರ ಅರವತ್ತೈದು ವರ್ಷವೂ ಕೂಡ ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಳ್ಳುತ್ತಾ ಜೀವಿಸಿದನೆಂಬುದಾಗಿ ಅನೋಕನ ಬಗ್ಗೆ ಬರೆಯಲ್ಪಟ್ಟಿದೆ. ಹಾಗಾದ್ರೆ ಭೂಲೋಕದಲ್ಲಿ ದೇವರು ನನಗೆ ನಮಗೂ ನಿಮಗೂ ಕೊಟ್ಟಿರುವ ಅಮೂಲ್ಯವಾದ ಸಮಯವನ್ನ ನಾವು ದೇವರೊಂದಿಗೆ ಕಳೆಯುವಾಗ ದೇವರು ನಮ್ಮ ವಿಷಯದ ಸಂತೋಷವನ್ನ ಪಡುವವನಾಗಿರ್ತಾನೆ. ಅದರಿಂದ ನಮ್ಮ ಸಮಯವನ್ನ ನಾವು ಇವಾಗ ನೋಡೋದಾದ್ರೆ ಅನೇಕ ವಿಷಯಗಳಲ್ಲಿ ಕಳೀತಾ ಇದ್ದೇವೆ. ನಮ್ಮ ಸಮಯವನ್ನ ನಮ್ಮ ಸ್ನೇಹಿತರೊಂದಿಗೆ ಕಳೀತಾ ಇದ್ದೇವೆ, ನಮ್ಮ ಸಮಯವನ್ನ ಸಂಬಂಧಿಕರೊಂದಿಗೆ ಕಳೀತಾ ಇದ್ದೇವೆ, ನಮ್ಮ ಸಮಯವನ್ನ ಬೇರೆ ಬೇರೆ ವಿಷಯಗಳಲ್ಲಿ ನಾವು ಕಳೀತಾ ಇದ್ದೇವೆ. ಆದ್ರೆ ಅದೆಲ್ಲದರ ಮಧ್ಯದಲ್ಲಿ ನಾವು ನಮ್ಮ ಸಮಯವನ್ನ ಬೇರ್ಪಡಿಸಿಕೊಂಡು ನಾವು ದೇವರೊಂದಿಗೆ ನಮ್ಮ ಸಮಯವನ್ನ ಕಳೆಯುವುದಾದ್ರೆ ನಮ್ಮ ಜೀವಿತದಲ್ಲಿ ಕೆಲವೊಂದು ಅನುಭವಗಳನ್ನ, ಕೆಲವೊಂದು ಆಶೀರ್ವಾದಗಳನ್ನು ಹೊಂದಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ಅನೋಕನು ತಾನು ಬದುಕಿದ ಸಮಯವೆಲ್ಲ ದೇವರೊಂದಿಗೆ ಕಳೆದದ್ದನ್ನ ನಾವು ನೋಡ್ತೇವೆ. ಅದರಿಂದ ನಮಗೂ ಕೂಡ ದೇವರು ಎಷ್ಟು ಆಯುಷ್ಕಾಲ ಕೊಡ್ತಾರೋ ಅಷ್ಟು ಆಯುಷ್ಕಾಲ ನಾವು ದೇವರೊಂದಿಗೆ ಕಳೆಯುವುದಾದ್ರೆ ನಮ್ಮ ಸಮಯವನ್ನ ನಮ್ಮ ಜೀವಿತದಲ್ಲಿ ಅದೇ ಒಂದು ಸೌಭಾಗ್ಯವಾಗಿರ್ತದೆ. ನಾವು ದೇವರ ಆ ಒಂದಿಗೆ ಸಮಯವನ್ನ ಕಳೆಯುವಾಗ ನಮಗೆ ತುಂಬಾ ಸಂತೋಷ ಉಂಟಾಗ್ತದೆ. ಮೊದಲನೇದಾಗಿ ದೇವರ ಸಮ್ಮುಖದಲ್ಲಿ ಪರಿಪೂರ್ಣವಾದ ಸಂತೋಷವಿದೆ. ಇವಾಗ ನೋಡಿ, ಸಂಬಂಧಿಕರೊಂದಿಗೆ ನಾವು ಎಷ್ಟು ಸಮಯ ಮಾತಾಡಿದ್ರು ಕೂಡ ನಮಗೆ ಸಂತೋಷ ಆಗಲ್ಲ, ಅದು ಆ ಸಮಯಕ್ಕೆ ಮಾತ್ರ ಮೀಸಲಾಗಿರ್ತದೆ. ಗೆಳೆಯರೊಂದಿಗೂ ಕೂಡ ನಾವು ಎಷ್ಟೋ ಸಮಯ ಮಾತಾಡ್ತೀವಿ, ಎಷ್ಟೋ ಸಮಯ ಅವರೊಂದಿಗೆ ವೆಚ್ಚ ಮಾಡ್ತೀವಿ, ಆದ್ರೂ ಕೂಡ ಅದರಲ್ಲಿ ಒಂದು ಸಂತೋಷ ಸಿಕ್ಕಲ್ಲ. ನಂತರ ಸಿಕ್ಕೋದು ನೋವು ಅಲ್ವಾ? ಎಷ್ಟೋ ಜನರ ಜೀವಿತದಲ್ಲಿ ಸ್ನೇಹಿತರೊಂದಿಗೆ ಮಾತಾಡಿ ಸ್ನೇಹಿತರನ್ನ ಮಾಡಿಕೊಂಡು ನೋವುಗಳನ್ನು ಅನುಭವಿಸಿದ್ದಾರೆ. ಎಷ್ಟೋ ಜನ ಪ್ರೀತಿ ಪ್ರೇಮ ಎಂಬುದಾಗಿ ಹೋಗಿ ಅವರೊಂದಿಗೆ ಸಮಯವನ್ನು ಕಳೆದು ಈ ಲೋಕವನ್ನೇ ಯೌವನಸ್ಥರು ಬಿಟ್ಟು ಹೋಗಿದ್ದಾರೆ. ಪ್ರೀತಿ ಪ್ರೇಮದಲ್ಲಿ ಬಿದ್ದವರು ಎಷ್ಟೋ ಜನ ತನ್ನ ಸಮಯವನ್ನ ಆ ಗೆಳತಿಯೊಂದಿಗೆ ಗೆಳೆಯನೊಂದಿಗೆ ಕಳೆದು ಕೂಡ ಸಂತೋಷವನ್ನ ಕಂಡುಕೊಳ್ಳಿಕ್ಕಾಗಿಲ್ಲ. ಯಾಕೆಂದ್ರೆ ಮನುಷ್ಯ ಮನುಷ್ಯನೊಂದಿಗೆ ಸಮಯವನ್ನ ಕಳೆಯುವಾಗ ಅವನಿಗೆ ಒಂದು ಸಂತೋಷ ಸಿಕ್ಕಲ್ಲ ಎಂಬುದಾಗಿ ನಾನು ನೆನೆಸ್ತೇನೆ. ಕಾರಣ, ಮನುಷ್ಯನಿಂದ ಮನುಷ್ಯನಿಗೆ ಯಾವಾಗಲೂ ನಿಂದನೆ, ನೋವು, ಚುಚ್ಚು ಮಾತು, ಒಬ್ಬರಿಗೊಬ್ಬರು ಅವಮಾನ ಪಡಿಸಿಕೊಳ್ಳುವಂಥದ್ದು, ಜಗಳವಾಡುವಂಥದ್ದು. ಮನುಷ್ಯನೊಂದಿಗೆ ನಮ್ಮ ಸಮಯವನ್ನ ನಾವು ವೆಚ್ಚ ಮಾಡುವಾಗ ಅದರಿಂದ ಸಿಕ್ಕುವಂಥದ್ದು ನಮಗೆ ನೋವು. ಅದರಿಂದ ಹುಡುಗ ಹುಡುಗಿಯೊಂದಿಗೂ, ಹುಡುಗಿ ಹುಡುಗನೊಂದಿಗೂ ಸಮಯವನ್ನು ವೆಚ್ಚ ಮಾಡಿ ಎಷ್ಟೋ ಜನ ನೋವು ಪಟ್ಟು ಈಗಲೂ ಕೂಡ ಡಿಪ್ರೆಷನ್ ಅಲ್ಲಿ ಇರೋದನ್ನ ನಾವು ನೋಡ್ತೇವೆ. ಪ್ರೀತಿ ಪ್ರೇಮ ಎಂಬ ವಿಷಯಕ್ಕೆ ಬಿತ್ತು ಅದರಲ್ಲಿ ಸಮಾಧಾನ ಸಂತೋಷ ಕಂಡುಕೊಳ್ಳಿಕ್ಕಾಗದೆ ಅವರ ಜೀವನ ಸಮಯವನ್ನು ಅದರಲ್ಲಿ ವ್ಯರ್ಥ ಮಾಡಿ, ಅದರಲ್ಲಿ ವ್ಯರ್ಥವಾಗಿ ಕಳೆದು ಅದರಿಂದ ನೋವನ್ನು ತಂದುಕೊಂಡು ಎಷ್ಟೋ ಯೌವನಸ್ಥರು ಮರಣವನ್ನು ಹೊಂದಿದ್ದಾರೆ. ಎಷ್ಟೋ ಯೌವನಸ್ಥರು ಈಗಲೂ ಕೂಡ ಮೂಲೆ ಗುಂಪಾಗಿದ್ದಾರೆ, ಅದರಿಂದ ಬರ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೆ ನಮಗೆ ಉತ್ತಮವಾಗಿ ಸಮಯ ಕಳೀಲಿಕ್ಕೆ ಒಬ್ಬರಿದ್ದಾರೆ, ಅದೇ ನಮ್ಮ ದೇವರು, ನಮ್ಮ ಕರ್ತನು, ನಮ್ಮ ಪ್ರಭು ಆದ ಯೇಸು ಸ್ವಾಮಿ. ಆತನೊಂದಿಗೆ ನಮ್ಮ ಸಮಯವನ್ನು ನಾವು ಕಳೆಯುವುದಾದ್ರೆ ಆತನು ಖಂಡಿತವಾಗ್ಲೂ ನಮ್ಮ ಜೀವಿತದಲ್ಲಿ ನಮಗೆ ಎಂದಿಗೂ ಆತನು ದುಃಖ ಕೊಡಲ್ಲ. ಆತನು ಪರಿಪೂರ್ಣವಾದ ಸಂತೋಷದಿಂದ ನಮ್ಮನ್ನು ತುಂಬಿಸುವನಾಗಿದ್ದಾನೆ. ಅದರಿಂದ ನಾವು ತೀರ್ಮಾನ ಮಾಡಿಕೊಳ್ಳೋಣ, ನಮ್ಮ ಸಮಯವನ್ನ ದೇವರೊಂದಿಗೆ ನಾವು ಕಳೆಯೋಣ. ಸ್ನೇಹಿತರೊಂದಿಗೆ ಕಳೆಯುವುದನ್ನ ಬಿಟ್ಟು, ಸಂಬಂಧಿಕರೊಂದಿಗೆ ಕಳೆಯುವುದನ್ನ ಬಿಟ್ಟು, ಹರಟೆ ಮಾತುಗಳನ್ನ ಆಡುವುದನ್ನ ಬಿಟ್ಟು, ಒಳ್ಳೆ ಆ ಜಾಲಿ ಮಾಡಿಕೊಂಡು ಅಲ್ಲಿ ಇಲ್ಲಿ ತಿರುಗಾಡುತ್ತಾ ಸಮಯವನ್ನ ಕಳೆಯುವುದನ್ನ ಬಿಟ್ಟು ನಾವು ದೇವರೊಂದಿಗೆ ಸಮಯವನ್ನು ಕಳೆಯುವುದಾದ್ರೆ ಅದು ಅತಿ ಅಮೂಲ್ಯವಾದದ್ದಾಗಿರ್ತದೆ. ಅದಕ್ಕೆ ಕೀರ್ತನೆಗಾರನು ಕೀರ್ತನೆಯಲ್ಲಿ ಹೀಗೆ ಹೇಳಿದ್ದಾನೆ. ಎಂಬತ್ತ ನಾಲ್ಕನೇ ಕೀರ್ತನೆ ಅದರ ಹತ್ತನೇ ವಚನ ಹೀಗೆ ಬರೆಯಲ್ಪಟ್ಟಿದೆ, ನಿನ್ನ ಆಲಯದ ಅಂಗಳಗಳಲ್ಲಿ ಕಳೆದ ಒಂದು ದಿನವು ಲೋಕದಲ್ಲಿ ಕಳೆದ ಸಾವಿರ ದಿನಕ್ಕಿಂತಲೂ ಉತ್ತಮವಾದದ್ದು ಎಂಬುದಾಗಿ ಕೀರ್ತನೆಗಾರನು ಹೇಳೋದನ್ನ ನಾವು ನೋಡ್ತೇವೆ. ಆತನ ಆಲಯದಲ್ಲಿ ಒಂದು ದಿನ ಕಳೆಯುವಂಥದ್ರಲ್ಲಿರುವ ಸಂತೋಷ ಲೋಕದಲ್ಲಿ ವರ್ಷವೆಲ್ಲ ಜೀವಿಸಿದ್ರು ಸ್ನೇಹಿತರೊಂದಿಗೆ, ಸಂಬಂಧಿಕರೊಂದಿಗೆ, ಪ್ರೀತಿ ಮಾಡುವವರೊಂದಿಗೆ, ಯಾರೊಂದಿಗೂ ನಾವು ವರ್ಷವೆಲ್ಲ ನಮ್ಮ ಸಮಯವನ್ನು ವ್ಯರ್ಥ ಮಾಡಿದ್ರು ಕೂಡ ಅದರಲ್ಲಿ ಒಂದು ಸಂತೋಷವಿಲ್ಲ ಎಂಬುದಾಗಿ ಕೀರ್ತನೆಗಾರನು ಹೇಳ್ತಿದ್ದೇನೆ. ಆದರೆ ನಮಗೆ ಸಿಕ್ಕುವಂಥದ್ದು ಸಂತೋಷ ನಮ್ಮ ದೇವರೊಂದಿಗೆ ನಮ್ಮ ಸಮಯವನ್ನು ಕಳೆಯುವಾಗ. ಅದಕ್ಕೆ ನಿನ್ನ ಆಲಯದ ಅಂಗಳಗಳಲ್ಲಿ ಕಳೆದ ಒಂದು ದಿನವು ಅದು ನನ್ನ ಜೀವಿತದಲ್ಲಿ ಶ್ರೇಷ್ಠವಾದ ದಿನವಾಗಿರ್ತದೆ. ಹಾಗಾದರೆ ನಾವು ಅನೇಕರೊಂದಿಗೆ ಅನೇಕ ಸಮಯಗಳನ್ನು ವ್ಯರ್ಥ ಮಾಡ್ತಾ ಇದ್ದೇವೆ. ಅದರಲ್ಲಿ ನಮಗೆ ಸಂತೋಷವನ್ನು, ಸಮಾಧಾನವನ್ನು, ಪ್ರೀತಿಯನ್ನು ಎಂದಿಗೂ ಕಂಡುಕೊಳ್ಳಿಕ್ಕೆ ಆಗ್ತಾ ಇಲ್ಲ. ನಮ್ಮನ್ನು ಎಷ್ಟೇ ಪ್ರೀತಿಸ್ತೇನೆಂಬುದಾಗಿ ಮನುಷ್ಯರು ಹೇಳಿದ್ರು ಕೂಡ, ಅವರೊಂದಿಗೆ ನಾವು ಎಷ್ಟೇ ಸಮಯವನ್ನು ವ್ಯರ್ಥ ಮಾಡಿದ್ರು ಕೂಡ ಅದ್ರ ಅವರಿಂದ ನಮಗೆ ಸಿಕ್ಕುವಂಥದ್ದು ಬರೀ ನೋವು, ದುಃಖ, ವೇದನೆ, ಮೋಸ ಎಲ್ಲವೂ ನಮಗೆ ಉಂಟಾಗ್ತದೆ. ಆದರೆ ನಮ್ಮ ದೇವರೊಂದಿಗೆ ನಮ್ಮ ಸಮಯವನ್ನು ಕಳೆಯುವುದಾದರೆ ನಾವು ಆದಿ ಕಾಂಡದಲ್ಲಿ ಓದಿಕೊಂಡ ಹಾಗೆ ಅನೋಕನು ತಾನು ಬದುಕಿದ್ದ ಕಾಲವೆಲ್ಲ ದೇವರ ಅನ್ಯೋನ್ಯತೆಯಲ್ಲಿ ತನ್ನ ಸಮಯವನ್ನು ಕಳೆದನು. ಆ ಸಮಯವನ್ನು ಕಳೆಯುವಾಗ ಆತನು ಎಲ್ಲ ಸಮಯ ಸಂತೋಷವಾಗಿ ಇದ್ದನೆಂಬುದಾಗಿ ನಾವು ವಾಕ್ಯದಲ್ಲಿ ನೋಡ್ತೇವೆ. ಇನ್ನೊಂದು ವಾಕ್ಯವನ್ನ ನಾವು ಓದಿಕೊಳ್ಳೋದಾದ್ರೆ ವಿಮೋಚನೆ ಕಾಂಡ ಮೂವತ್ತ ನಾಲ್ಕನೇ ಅಧ್ಯಾಯ ಅದ್ರ ಇಪ್ಪತ್ತೆಂಟನೇ ವಚನ ಹೀಗೆ ಬರೆಯಲ್ಪಟ್ಟಿದೆ. ಮೋಶೆ ಆ ಬೆಟ್ಟದಲ್ಲಿ ಯೆಹೋವನ ಸನ್ನಿಧಿಯಲ್ಲಿ ಹಗಲಿರುಳು ನಲವತ್ತು ದಿನ ಇದ್ದನು. ಅವನು ಏನೂ ಊಟ ಮಾಡಲಿಲ್ಲ, ಏನೂ ಕುಡಿಯಲಿಲ್ಲ. ಮೋಶೆ ನಲವತ್ತು ದಿನ ಹಗಲು ರಾತ್ರಿ ಏನ್ ಮಾಡಿದ್ದಾನೆ? ದೇವರ ಸನ್ನಿಧಿಯಲ್ಲಿ ಕಳೆದಿದ್ದಾನೆ. ಮೋಶೆ ನಲವತ್ತು ದಿನ ದೇವರ ಸನ್ನಿಧಿಯಲ್ಲಿ ಕಳೆದ ನಂತರ ಅದರ ಇಪ್ಪತ್ತೊಂಬತ್ತನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಆತನ ಮುಖವು ತುಂಬಾ ಶೋಭಾಮಯವಾಗಿತ್ತು. ಅಂದ್ರೆ ತೇಜಸ್ಸುಳ್ಳ ಮುಖವುಳ್ಳವನಾಗಿ, ಪ್ರಕಾಶಮಯವಾದ ಮುಖವುಳ್ಳವನಾಗಿ ದೇವರ ಸನ್ನಿಧಿಯಿಂದ ಬಂದನೆಂಬುದಾಗಿ. ಆದ್ರೆ ಮನುಷ್ಯನ ಸಂಗಡ ನಮ್ಮ ಸಮಯವನ್ನು ಕಳೆಯುವಾಗ ನಮ್ಮ ಮುಖಗಳು ಬಾಡಿ ಹೋಗ್ತದೆ, ನಮ್ಮ ಮುಖಗಳ ಕಳೆ ಕುಂದಿ ಹೋಗ್ತದೆ. ಆದ್ರೆ ಮೋಶೆ ದೇವರ ಸಮ್ಮುಖದಲ್ಲಿ ಹೋಗಿ ಹಗಲಿರುಳು ನಲವತ್ತು ದಿನಗಳ ಕಾಲ ಸಮಯವನ್ನು ಕಳೆದದರ ನಿಮಿತ್ತ ತನ್ನ ಮುಖವು ಶೋಭಾಮಯವಾಗಿ, ಪ್ರಸನ್ನತೆಯಿಂದ ತುಂಬಿ ಪ್ರಕಾಶಮಯವಾಗಿತ್ತು ಎಂಬುದಾಗಿ ನಾವು ನೋಡಿದ್ದೇವೆ. ಹಾಗಾದ್ರೆ ನಾವು ಕೂಡ ದೇವರ ಸಮ್ಮುಖದಲ್ಲಿ ನಮ್ಮ ಸಮಯವನ್ನು ಕಳೆಯುವಾಗ ನಮ್ಮ ಮುಖವು ಕೂಡ ಪ್ರಸನ್ನತೆಯಿಂದ ತುಂಬಲ್ಪಡ್ತದೆ, ಪ್ರಕಾಶಮಯವಾಗಿ ತುಂಬಲ್ಪಡ್ತದೆ. ನಾವು ಕೂಡ ಅನೇಕರಿಗೆ ಪ್ರತಿಬಿಂಬಿಸೋರಾಗಿ ಕಾಣಲ್ಪಡ್ತೇವೆ. ಈ ಮನುಷ್ಯರೊಂದಿಗೆ ನಮ್ಮ ಸಮಯವನ್ನ, ವ್ಯರ್ಥವಾದ ಕಾರ್ಯಗಳೊಂದಿಗೆ ನಮ್ಮ ಸಮಯವನ್ನು ಕಳೆಯುವಾಗ ನಮಗೆ ಏನು ಪ್ರಯೋಜನ ಸಿಕ್ಕಲ್ಲ. ಅದರಿಂದ ಈ ದಿನದಿಂದ ಒಂದು ತೀರ್ಮಾನ ಮಾಡಿಕೊಳ್ಳೋಣ, ನಾನು ಕೂಡ ನನ್ನ ದೇವರೊಂದಿಗೆ ನನ್ನ ಸಮಯವನ್ನ ಕಳೀತೇನೆ. ನನಗೆ ಸಿಕ್ಕುವ ಎಲ್ಲಾ ಸಮಯವು ನಾನು ನನ್ನ ದೇವರಿಗಾಗಿ ಮೀಸಲಿಡ್ತೇನೆ. ನನ್ನ ಹೆಚ್ಚಿನ ಸಮಯ ದಿನದಲ್ಲಿ ನನ್ನ ದೇವರೊಂದಿಗೆ ಮಾತಾಡಿ, ದೇವರೊಂದಿಗೆ ಪ್ರಾರ್ಥನೆ ಮಾಡಿ, ವಾಕ್ಯ ಓದುವುದರಲ್ಲೇ ನನ್ನ ಸಮಯವನ್ನು ಕಳೀತೇನೆ. ಪ್ರೀತಿ ಪ್ರೇಮ ಎಂಬುದಾಗಿ ನಾನು ಹಿಂದೆ ಹೋಗದೆ, ಸ್ನೇಹಿತರ ಪ್ರೀತಿಯನ್ನ ಪ್ರೇಮವನ್ನು ಹುಡುಕಿ ಅವರೊಂದಿಗೆ ಸಮಯವನ್ನು ಕಳೆಯದೆ, ಬೇರೆ ಬೇರೆ ಸಂಬಂಧಿಕರೊಂದಿಗೆ ಹೋಗಿ ಸಮಯವನ್ನು ಕಳೆಯದೆ, ಸುಮ್ಮನೆ ಸಮಯವನ್ನು ಕಳೆಯದೆ, ಬೇರೆಯವರೊಂದಿಗೆ ಮಾತಾಡಿ ಬೇರೆ ವಿಷಯಗಳನ್ನು ಮಾತಾಡಿ ಸಮಯವನ್ನು ಕಳೆಯದೆ, ಇರುವ ಸಮಯವನ್ನು ನನ್ನ ದೇವರೊಂದಿಗೆ ಕಳಿಬೇಕು ಎಂಬುದಾಗಿ ತೀರ್ಮಾನ ಮಾಡಿಕೊಂಡು ನಾವು ಪ್ರತಿದಿನ ದೇವರೊಂದಿಗೆ ನಮ್ಮ ಸಮಯವನ್ನು ಕಳೆಯುವಾಗ ಖಂಡಿತವಾಗಲೂ ನಮ್ಮೆಲ್ಲರ ಮುಖಗಳು ಪ್ರಸನ್ನತೆಯಿಂದ ತುಂಬಲ್ಪಡ್ತದೆ. ಎಲ್ಲ ವಿಷಯದಲ್ಲಿ ಕೂಡ ನಾವು ದೇವರನ್ನು ಆತುಕೊಳ್ಳುವವರಾಗಿ ಮಾರ್ಪಡ್ತೇವೆ. ದೇವರ ಮೇಲೆ ಹೆಚ್ಚಿನ ಭರವಸೆ ಉಳ್ಳವರಾಗಿ ಕೂಡ ನಾವು ಮಾರ್ಪಡಲಿಕ್ಕೆ ಸಾಧ್ಯವಾಗುವಂಥದ್ದು. ಇನ್ನೊಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಅಪೊಸ್ತಲರ ಕೃತ್ಯಗಳು ಹದಿಮೂರನೇ ಅಧ್ಯಾಯ ಅದರ ಇಪ್ಪತ್ತ ಎರಡನೇ ವಚನ ಹೀಗೆ ಬರೆಯಲ್ಪಟ್ಟಿದೆ. ಆಮೇಲೆ ದೇವರು ಅವನನ್ನು ತೆಗೆದು ಹಾಕಿ ದಾವೀದನನ್ನು ಅವರ ಮೇಲೆ ಅರಸನಾಗಿ ಮಾಡಿ, ಇಷಾಯನ ಮಗನಾದ ದಾವೀದನು ನನಗೆ ಸಿಕ್ಕಿದನು, ಅವನು ನನಗೆ ಒಪ್ಪುವ ಮನುಷ್ಯನು, ಅವನು ನನ್ನ ಇಷ್ಟವನ್ನೆಲ್ಲ ನೆರವೇರಿಸುವವನು ಎಂಬುದಾಗಿ ಅವನ ವಿಷಯದಲ್ಲಿ ಸಾಕ್ಷಿ ಹೇಳಿದನು. ಇಲ್ಲಿ ವಾಕ್ಯದಲ್ಲಿ ದಾವೀದನು ಕೂಡ ದೇವರೊಂದಿಗೆ ತನ್ನ ಸಮಯವನ್ನು ಕಳೆದದ್ದನ್ನು ನಾವು ನೋಡ್ತೇವೆ. ತಂದೆ ತಾಯಿಗಳು ದಾವೀದನ್ನ ತೊರೆದು ಬಿಟ್ಟಾಗ, ಕಾಡಿನಲ್ಲಿ ಕುರಿ ಮೇಯಿಸುವವನಾಗಿ ಆತನು ಮಾರ್ಪಟ್ಟಾಗ, ತನಗೆ ಸಮಯ ಕಳೀಲಿಕ್ಕೆ ಬೇರೆ ಯಾರು ಇಲ್ಲದೆ ಇರುವಾಗ ದೇವರೊಂದಿಗೆ ದಾವೀದನು ಸಮಯವನ್ನು ಕಳೀತಾ ಇದ್ದಾನೆ. ದೇವರೊಂದಿಗೆ ತನ್ನ ಸಮಯವನ್ನು ದಾವೀದನು ಕಳೀತಾ ಕಳೀತಾ ಬರುವಾಗ ದೇವರೇ ದಾವೀದನ ಕುರಿತು ಸಾಕ್ಷಿ ಹೇಳ್ತಾ ಇದ್ದಾರೆ, ಇವನು ನನಗೆ ಒಪ್ಪುವ ಮನುಷ್ಯನೆಂಬುದಾಗಿ. ದೇವರೊಂದಿಗೆ ದಾವೀದನು ಸಮಯ ಕಳೆಯುವುದರ ಕಳೆದದರ ನಿಮಿತ್ತ ಆತನನ್ನು ಇಸ್ರಾಯೇಲರಿಗೆ ಅರಸರಾಗಿ ಅರಸನಾಗಿ ನೇಮಿಸಿದ್ದನ್ನು ನಾವು ನೋಡ್ತೇವೆ. ನಾವು ಕೂಡ ಕೆಲವೊಂದು ಕಾರ್ಯಗಳನ್ನು ದೇವರಿಂದ ಹೊಂದಿಕೊಳ್ಳಬೇಕಾದ್ರೆ ನಮ್ಮ ಸಮಯವನ್ನ ನಾವು ದೇವರ ಹತ್ರ ವ್ಯರ್ಥ ಮಾಡುವುದರ ಮೂಲಕ ಮಾತ್ರ. ದಾವೀದನಿಗೆ ತಂದೆ ತಾಯಿಗಳೊಂದಿಗೆ ಸಮಯನ ವ್ಯರ್ಥ ಮಾಡ್ಲಿಕ್ಕೆ ಅವಕಾಶ ಇರಲಿಲ್ಲ, ಅಣ್ಣ ತಮ್ಮಂದಿರೊಂದಿಗೂ ಸಮಯವನ್ನು ವ್ಯರ್ಥ ಮಾಡ್ಲಿಕ್ಕೂ ಅವಕಾಶ ಇರಲಿಲ್ಲ, ತನ್ನ ಬಂಧು ಮಿತ್ರರೊಂದಿಗೂ ಸಮಯವನ್ನು ವ್ಯರ್ಥ ಮಾಡ್ಲಿಕ್ಕೆ ಅವಕಾಶ ಇರಲಿಲ್ಲ. ಕಾರಣ, ಎಲ್ಲರಿಂದ ಕೈ ಬಿಡಲ್ಪಟ್ಟವನು, ಎಲ್ಲರಿಂದ ದೂರ ತಳ್ಳಲ್ಪಟ್ಟವನು ಆಗಿದ್ದಾದ್ರೆ ಆತನಿಗೆ ಸಮಯ ಕಳೀಲಿಕ್ಕೆ ಒಬ್ಬರಿದ್ರು, ಅದೇ ಕರ್ತನು. ಆತನನ್ನು ಪ್ರೀತಿಸಿದ ದೇವರು, ಆತನನ್ನು ಸೃಷ್ಟಿಸಿದ ದೇವರು. ಆತನೊಂದಿಗೆ ದಾವೀದನು ತನ್ನ ಸಮಯವನ್ನು ಕಳೀಲಿಕ್ಕೆ ಸಿದ್ಧನಾದಾಗ ಮನುಷ್ಯರಿಂದ ಸಿಕ್ಕದೇ ಇರುವಂಥದ್ದು, ತಂದೆ ತಾಯಿ ಅಣ್ಣ ತಮ್ಮಂದಿರು ಬಂಧು ಮಿತ್ರರಿಂದ ಸಿಕ್ಕದೇ ಇರುವಂಥ ಶ್ರೇಷ್ಠವಾದ ಒಂದು ಸೌಭಾಗ್ಯವನ್ನ ದಾವೀದನು ಹೊಂದಿಕೊಂಡನು. ನಾವು ಕೂಡ ನಮ್ಮ ಅಮೂಲ್ಯವಾದ ಸಮಯವನ್ನ ನಮ್ಮ ಸಂಬಂಧಿಕರೊಂದಿಗೋ ಅಥವಾ ನಮ್ಮ ಸ್ನೇಹಿತರೊಂದಿಗೋ ನಮ್ಮ ಬಂಧು ಮಿತ್ರರೊಂದಿಗೋ ನಮಗೆ ಪರಿಚಯ ಇರುವ ಯಾರೊಂದಿಗೋ ಕಳೆದು ವ್ಯರ್ಥ ಮಾಡಿಕೊಳ್ಳದೆ ನಮಗೆ ಅಮೂಲ್ಯವಾದ ಸಮಯವನ್ನು ನಾವು ದೇವರೊಂದಿಗೆ ವ್ಯರ್ಥ ಮಾಡೋದಾದ್ರೆ ನಾವು ಕೂಡ ಶ್ರೇಷ್ಠವಾದ ಆಶೀರ್ವಾದವನ್ನು ದೇವರಿಂದ ಹೊಂದಿಕೊಳ್ಳಿಕ್ಕೆ ಸಾಧ್ಯ. ದಾವೀದನು ಕೂಡ ದೇವರೊಂದಿಗೆ ತನ್ನ ಸಮಯವನ್ನು ವ್ಯರ್ಥ ಮಾಡಿದ್ರಿಂದ ತಾನು ದೇವರನ್ನ ಸ್ತುತಿ ಮಾಡ್ತಾ ತನಗೆ ಸಿಕ್ಕಿದ ಎಲ್ಲ ಸಮಯವನ್ನು ದೇವರನ್ನ ಸ್ತುತಿ ಮಾಡಿ ಸೇವ ದೇವರನ್ನ ಆರಾಧಿಸಿ ದೇವರ ಇಷ್ಟವನ್ನು ತಿಳಿದು ದೇವರ ಆಸೆಯನ್ನು ತಿಳಿದು ಆತನು ನೆರವೇರಿಸಲಿಕ್ಕೆ ಸಿದ್ಧವಾದಾಗ ದೇವರು ಆತನನ್ನು ಮೆಚ್ಚಿದನು, ಮೆಚ್ಚಿ ಇಸ್ರಾಯೇಲರಿಗೆ ಅರಸನಾಗಿ ನೇಮಿಸಿದನು. ಹಾಗಾದರೆ ದೇವರು ನನ್ನನ್ನು ನಿನ್ನನ್ನು ಮೆಚ್ಚಬೇಕಾದ್ರೆ ನಮ್ಮ ಸಮಯವನ್ನು ನಾವು ದೇವರೊಂದಿಗೆ ವ್ಯರ್ಥ ಮಾಡಬೇಕು. ಇನ್ನು ಮುಂದೆ ಆದರೂ ನಮಗೆ ಸಿಕ್ಕುವ ಪ್ರತಿಯೊಂದು ಸಮಯವನ್ನು ನಾವು ದೇವರೊಂದಿಗೆ ವ್ಯರ್ಥ ಮಾಡೋಣ. ದೇವರು ಖಂಡಿತವಾಗ್ಲೂ ನಮ್ಮನ್ನು ದೇವರು ಮೆಚ್ಚಿ ಎಲ್ಲ ವಿಷಯಗಳಲ್ಲಿ ಏನು ಮಾಡ್ತಾರೆ, ದೇವರು ನಡೆಸುವವರಾಗಿದ್ದಾರೆ. ನಮ್ಮ ಕಣ್ಣುಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ದೇವರೇ, ನನಗೆ ಸಿಕ್ಕುವ ಎಲ್ಲ ಸಮಯ ನಾನು ನಿನ್ನೊಂದಿಗೆ ಕಳೆಯಲಿಕ್ಕೆ ನನಗೆ ಕೃಪೆ ಮಾಡು. ಅನೇಕ ಸಮಯವನ್ನು ನಾನು ವ್ಯರ್ಥವಾಗಿ ಕಳೀತಾ ಇದ್ದೇನೆ. ನನ್ನ ಸ್ನೇಹಿತರೊಂದಿಗೆ, ಸಂಬಂಧಿಕರೊಂದಿಗೆ, ಮೊಬೈಲ್ಗಳಲ್ಲಿ ಬೇಡದೇ ಇರುವಂಥ ವೀಕ್ಷಣೆಗಳನ್ನು ನೋಡುವುದರಲ್ಲಿ ಹೆಚ್ಚಿನ ಸಮಯ ನಾನು ವ್ಯರ್ಥವಾಗಿ ಕಳೀತಾ ಇದ್ದೇನೆ. ಅದರಿಂದ ಇನ್ನು ಮುಂದೆ ಆದರೂ ನಿನ್ನೊಂದಿಗೆ ನಾನು ಸಮಯವನ್ನು ಕಳೀಲಿಕ್ಕೆ ನನ್ನನ್ನು ಎಚ್ಚರಿಸಿದ್ದಕ್ಕಾಗಿ ಸ್ತೋತ್ರ. ನಿನ್ನೊಂದಿಗೆ ಸಮಯವನ್ನು ಕಳೀಲಿಕ್ಕೆ ಬೇಕಾದ ಕೃಪೆಯನ್ನು ನನಗೆ ಅನುಗ್ರಹಿಸೆಂಬುದಾಗಿ ದೇವರ ಹತ್ರ ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನ ತಂದೆಯೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ನಿನ್ನೊಂದಿಗೆ ನಿನ್ನ ಮಕ್ಕಳು ಸಮಯವನ್ನು ಕಳೀಲಿಕ್ಕೆ ಬೇಕಾದ ಕೃಪೆಯನ್ನು ಈ ಸಂದೇಶದ ಮೂಲಕ ಹೊಂದಿಕೊಳ್ಳಲಿ. ಕೇಳಿದ ಎಲ್ಲರ ಜೀವಿತದಲ್ಲಿ ಇನ್ನು ಮುಂದೆ ನಿನ್ನೊಂದಿಗೆ ಸಮಯವನ್ನು ಕಳೀಲಿಕ್ಕೆ ಕೃಪೆ ಕೊಡು. ಅನೇಕರು ಈ ಸಂದೇಶವನ್ನು ಕೇಳಲಿಕ್ಕಾಗಿ ನೀನೇ ಈ ಸಂದೇಶವನ್ನು ಅನೇಕರಿಗೆ ದೇವರೇ ಅಪ್ಪ ಸ್ಪ್ರೆಡ್ ಮಾಡಬೇಕೆಂಬುದಾಗಿ ಪ್ರಾರ್ಥನೆ ಮಾಡ್ತೇನೆ. ಅನೇಕರಿಗೆ ಸಂದೇಶ ಮನಮುಟ್ಟಿ ಬದಲಾವಣೆಗಳನ್ನು ಕಾಣುವ ಹಾಗೆ ದೇವರೇ ನೀನೇ ಮಾಡಬೇಕೆಂಬುದಾಗಿ ಪ್ರಾರ್ಥಿಸ್ತೇನೆ. ಎಲ್ಲ ಮಹಿಮೆ ನಿನಗೆ, ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. God bless you. ದೇವರ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಈ ವಾಕ್ಯಗಳು ನಿಮ್ಮ ಮನಸ್ಸನ್ನು ಸ್ಪರ್ಶಿಸಿ ನಿಮಗೆ ಇಷ್ಟವಾಗಿರುವುದಾದರೆ ಇದನ್ನು ಅನೇಕರು ಕೇಳಲಿಕ್ಕಾಗಿ ನೀವು ಅದನ್ನು ಇದನ್ನು ಅನೇಕರಿಗೆ ಕಳಿಸಿಕೊಡಿ. ಅನೇಕರು ದೇವರೊಂದಿಗೆ ಸಮಯವನ್ನು ಕಳೆಯುವವರಾಗಿ ಮಾರ್ಪಡಲಿ. ದೇವರು ನಿಮ್ಮನ್ನು ಈ ವಾಕ್ಯದ ಮೂಲಕ ಆಶೀರ್ವದಿಸಲಿ. ಆಮೇನ್.